ಒಂದು ಅಂಗನವಾಡಿ ಇಲ್ಲ, ಸ್ಕೂಲ್ ಇಲ್ಲ.
ಒಂದು ಶಾಪ್ ಇಲ್ಲ ನೋಡಿ, ಕಾಲೆಲ್ಲ ನೋಡಪ್ಪ.
ಎಲ್ಲ ಮಕ್ಕಳು ಶಿಕ್ಷಣದಿಂದ ತುಂಬ ವಂಚಿತರಾಗ್ತಾ ಇದ್ದಾರೆ.
ಏನು ಸೌಲಭ್ಯ ಇಲ್ಲ ನಮ್ಗಿಲ್ಲಿ.
ಮಕ್ಕಳಿಗೆ ಕಲಿಯಲು ಶಾಲೆ ಇಲ್ಲ, ರೋಗಿಗಳ ಚಿಕಿತ್ಸೆಗೆ ಆಸ್ಪತ್ರೆಯೂ ಇಲ್ಲ, ಶುದ್ಧ ಕುಡಿಯುವ ನೀರಿಲ್ಲ, ರಸ್ತೆಯಂತೂ ಇಲ್ಲವೇ ಇಲ್ಲ. ದಿನವೆಲ್ಲ ಹಂದಿಗಳ ಕಾಟ, ರಾತ್ರಿಯಾದರೆ ಚಿರತೆ ನರಿ ಭೀತಿ. ಇದೆಲ್ಲ ಯಾವುದೋ ಕಾಡಂಚಿನ ಗ್ರಾಮದ ಕಥೆಯೂ ಅಲ್ಲ, ಯಾವುದೋ ಕುಗ್ರಾಮದ ಜನರ ವ್ಯಥೆಯೂ ಅಲ್ಲ. ಬದಲಾಗಿ ಈ ಎಲ್ಲ ಸಮಸ್ಯೆಗಳು ಕಂಡುಬಂದಿರೋದು ಸ್ವಚ್ಛ ನಗರಿ ಮೈಸೂರಿನಲ್ಲಿ. ಹೌದು, ಮೈಸೂರು ತಾಲೂಕಿನ ಕಡಕೋಳ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಚಾಮುಂಡೇಶ್ವರಿ ನಗರದಲ್ಲಿ ಪೌರ ಕಾರ್ಮಿಕರೇ ವಾಸಿಸುವ ಜೈ ಭೀಮ್ ಬಡಾವಣೆಯು ನಿಜಕ್ಕೂ ಜನವಾಸಕ್ಕೆ ಯೋಗ್ಯವಲ್ಲ ಎನ್ನುವಂತಿದೆ. ಮೈಸೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ನೀಡಲಾಗಿರುವ ಈ ಜಿ ಟು ವಸತಿ ಗೃಹಗಳಲ್ಲಿ ಒಟ್ಟು ಐನೂರ ಎಪ್ಪತ್ತಾರು ಮನೆಗಳಿದ್ದು ಸುಮಾರು ಎರಡು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಇದೆ. ಈ ಪೈಕಿ ಏಳುನೂರರಿಂದ ಎಂಟು ನೂರು ಮಕ್ಕಳಿದ್ದಾರೆ. ಆದರೆ ಈ ಪ್ರದೇಶದ ಸುತ್ತಮುತ್ತಲ ಐದು ಕಿಲೋಮೀಟರ್ ವರೆಗೂ ಯಾವುದೇ ಸರ್ಕಾರಿ ಶಾಲೆ ಕಾಲೇಜುಗಳೇ ಇಲ್ಲ. ಇದು ಇಲ್ಲಿನ ಆಡಳಿತ ವ್ಯವಸ್ಥೆಗೆ ಕನ್ನಡಿ ಹಿಡಿದಂತಿದೆ.
ಇಲ್ಲಿ ಬಸ್ ಇಲ್ಲ ಸರ್, ಬಸ್ ಬರೋದಿಲ್ಲ ಇಲ್ಲಿ. ನಾವಲ್ಲಿ ಕಾಯ್ಬೇಕು, ಕಾಯೋದ್ರಲ್ಲಿ ಬಸ್ ಹೊಂಟೋಗ್ಬಿಡುತ್ತೆ. ಒಂದು ಅಂಗನವಾಡಿ ಇಲ್ಲ, ಸ್ಕೂಲ್ ಇಲ್ಲ, ಆಮೇಲೆ ಒಂದು ಆಸ್ಪತ್ರೆ ಇಲ್ಲ. ಜ್ವರ ಬಂದ್ರು ಮಧ್ಯರಾತ್ರಿಯಲ್ಲಿ ಹೊತ್ಕೊಂಡು ಹೋಗೋಕ್ಕೂ ಆ ಇಲ್ಲಿ ಬಸ್ಗಳು ಸಿಕ್ಕಲ್ಲ, ಆಟೋಗಳು ಸಿಕ್ಕಲ್ಲ. ಆಟೋಗಳಿಗೆ ಐನೂರು ಐನೂರು ಕೇಳ್ತಾರೆ. ನಾವು ಬಡ ಜನ, ನಾವು ಎಲ್ಲಿಂದ ಕೊಡೋದು ಆಟೋಗೆ? ನೀರು ಕರೆಂಟ್ ಇದ್ರೆ ನೀರು, ಕರೆಂಟ್ ಇಲ್ದಾರೆ ನೀರಿಲ್ಲ. ಅದು ಬೋರ್ವೆಲ್ ನೀರು, ಸಿಹಿ ನೀರಿಲ್ಲ ಅಷ್ಟೇ.
ಇಲ್ಲಿನ ಮಕ್ಕಳು ಕಲಿಯಲು ನಿತ್ಯ ಕನಿಷ್ಠ ಐದು ಕಿಲೋಮೀಟರ್ ಹೋಗಬೇಕು, ಅದು ಕೂಡ ಖಾಸಗಿ ಶಾಲೆಗಳಿಗೆ. ಆದರೆ ಇಲ್ಲಿ ಬಸ್ ವ್ಯವಸ್ಥೆ ತೀರಾ ಕಡಿಮೆ. ಆಟೋಗಳಲ್ಲಿ ಮಕ್ಕಳನ್ನ ಕಳುಹಿಸಲು ಪ್ರತಿ ತಿಂಗಳು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು. ಹಣವಿದ್ದವರು ಮಾಡ್ತಾರೆ, ಇಲ್ಲದವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಕೊಳಗೇರಿಗಳಲ್ಲಿ ವಾಸಿಸುವ ಬಡ ಜನರಿಗೆ ಮನೆ ಕಟ್ಟಿಕೊಟ್ಟಿದ್ದೇವೆ ಎಂದು ತಮ್ಮ ಬೆನ್ನು ತಾವೇ ತಟ್ಟಿಕೊಳ್ಳುವ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಬಡವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿರುವುದು ಕಾಣದಿರುವುದು ವಿಪರ್ಯಾಸವಾಗಿದೆ. ಇದು ಕೊಳಗೇರಿ ಅಥವಾ ಕೊಳಚೆ ನಿರ್ಮೂಲನೆ ಮಾಡಬೇಕಾದ ಬದಲಿಗೆ ಆ ಮಕ್ಕಳ ಶಿಕ್ಷಣವನ್ನೇ ನಿರ್ಮೂಲನೆ ಮಾಡಲು ಹೊರಟಿರುವಂತಿದೆ. ಈ ಮೂಲಕ ಪೌರ ಕಾರ್ಮಿಕರನ್ನ ನಿಕೃಷ್ಟರು ಎಂಬಂತಿಡಲಾಗಿದೆ.
ಇವತ್ತು ನಮ್ಮ ಜೈ ಭೀಮ್ ಬಡಾವಣೆಯಲ್ಲಿ ಸುಮಾರು ಐನೂರ ಎಪ್ಪತ್ತಾರು ಮನೆ ಪೌರಕಾರ್ಮಿಕರು ನಾವು ವಾಸ ಇದ್ದೀವಿ ಸರ್. ಇಲ್ಲಿ ಶಾಲೆ ಪ್ರಮುಖವಾಗಿ ಇಲ್ಲಿ ಮಕ್ಕಳಿಗೆ ಶಾಲೆ ಇಲ್ಲದಿರೋ ಕಾರಣದಿಂದ ಎಲ್ಲ ಮಕ್ಕಳು ಶಿಕ್ಷಣದಿಂದ ತುಂಬ ವಂಚಿತರಾಗ್ತಾ ಇದ್ದಾರೆ. ಅಶೋಕಪುರಮು ಬೇರೆ ಬೇರೆ ಸ್ಲಮ್ ಆರು ಆರು ಸ್ಲಮ್ಗಳಿಂದ ತಂದು ಕೆ ಆರ್ ಕ್ಷೇತ್ರದಿಂದ ಇಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಮನೆಗಳು ಕೊಟ್ಟರು. ಆವತ್ತಿನಿಂದ ಇವತ್ತಿನವರೆಗೂ ಇಲ್ಲಿ ನಮಗೆ ಒಂದು ಸ್ಕೂಲ್ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಸುಮಾರು ನೂರರಿಂದ ನೂರೈವತ್ತು ಜನ ಮಕ್ಕಳು ಶಾಲೆಗೆ ಹೋಗದೆ ಇಲ್ಲಿ ಚಿಂದಿ ಆಯಕ್ಕೆ ಅಲ್ಲಿ ಇಲ್ಲಿ ಸುತ್ತಾಡೋದು, ಬೇರೆ ಬೇರೆ ರೀತಿ ಕಷ್ಟಪಟ್ಕೊಂಡು ಅವರು ತಂದೆ ತಾಯಿ ಕೆಲ್ಸಕ್ಕೆ ಹೋಗಿರ್ತಾರೆ. ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಹೋದರೆ ಇವರು ಮನೆಯಿಂದ ರೆಡಿ ಆಗದೆ ಅವ್ರವ್ರ ಪಾಡು ಸುತ್ತಾಡ್ಕೊಂಡು ಸ್ಕೂಲ್ಗೆ ಹೋಗದೇ ಇರೋ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾಯಿದೆ.
ಶಾಲೆಯೊಂದೇ ಅಲ್ಲದೆ ಇಲ್ಲಿ ಆಸ್ಪತ್ರೆಯೂ ಇಲ್ಲ. ಯಾರಿಗಾದರೂ ಆರೋಗ್ಯ ಕೆಟ್ಟರೆ ಚಿಕಿತ್ಸೆಗಾಗಿ ಪರದಾಡಬೇಕು. ರಾತ್ರಿ ಸಮಯ ಏನಾದರೂ ಹೆಚ್ಚು ಕಡಿಮೆ ಆದರೆ ತಕ್ಷಣ ರೋಗಿಯನ್ನ ಆಸ್ಪತ್ರೆಗೆ ಸಾಗಿಸಲು ಯಾವುದೇ ವ್ಯವಸ್ಥೆ ಇಲ್ಲ. ವಯಸ್ಸಾದವರು, ಗರ್ಭಿಣಿಯರು, ದೀರ್ಘಕಾಲದ ರೋಗಿಗಳು ಹಾಗೂ ನಿರಂತರ ಚಿಕಿತ್ಸೆ ಅಗತ್ಯವಿರುವ ರೋಗಿಗಳಂತೂ ನರಕ ಯಾತನೆ ಅನುಭವಿಸುತ್ತಿರುವುದು ಸಾಮಾನ್ಯವಾಗಿದೆ. ಅದರಲ್ಲೂ ಮತ್ತೆ ಸೃಷ್ಟಿಯಾಗುತ್ತಿರುವ ಸಾಂಕ್ರಾಮಿಕ ಆತಂಕವನ್ನ ಇನ್ನೂ ಹೆಚ್ಚಿಸಿದೆ.
ಅಮ್ಮನ ಅಪ್ಪ ನಾವು ಅಲರ್ಟ್ ಆದಾಗಿಂದ ಇದ್ದೀವಿ ಇಲ್ಲಿ, ಅಲರ್ಟ್ ಆದಾಗಿಂದ ಇದ್ದೀವಿ. ನೀರಿಗೆ ತಾಪತ್ರೆ ಕಣಪ್ಪ, ಆಮೇಲೆ ಹಾಸ್ಪಿಟ್ಲಿಗೆ ತುಂಬ ತೊಂದರೆ ಕಣಪ್ಪ. ನನಗೆ ಹುಷಾರಿಲ್ಲ, ಅದು ಅದ ನೀರು ಅಲ್ಲಿಂದ ಹೊರಬೇಕು, ನನ್ನ ಕೈಲಿ ಆಗಲ್ಲ. ನನ್ನ ಮಗನಿಗೆ ಕಾಯಬೇಕು ನಾನು ನೀರಿಗೆ.
ಇನ್ನು ಇಲ್ಲಿ ನಲ್ಲಿಗಳ ಸಂಪರ್ಕವಿದೆ, ಆದರೆ ನೀರು ಬರುವುದಿಲ್ಲ. ದಡದಹಳ್ಳಿ ಮುಖ್ಯ ರಸ್ತೆಯಿಂದ ಬಡಾವಣೆಗೆ ಸುಮಾರು ಒಂದೂವರೆ ಕಿಲೋಮೀಟರ್ ರಸ್ತೆ ಇದುವರೆಗೂ ನಿರ್ಮಿಸಿಲ್ಲ. ಸ್ವಚ್ಛತೆ ಮರೀಚಿಕೆಯಾಗಿದೆ. ಮನೆಗಳ ಸುತ್ತಲೂ ಗಿಡಗಂಟೆಗಳು ಆಳೆತ್ತರಕ್ಕೆ ಬೆಳೆದು ನಿಂತಿವೆ. ಹಗಲು ಸಮಯ ಹಂದಿಗಳ ಕಾಟವಾದರೆ ರಾತ್ರಿ ಸಮಯ ಚಿರತೆ ನರಿಗಳ ಭೀತಿ ಇಲ್ಲಿನ ನಿವಾಸಿಗಳ ನಿದ್ದೆಗೆಡಿಸಿದೆ. ಈಗಿರುವ ಮನೆಗಳವರಿಗೆ ಯಾವುದೇ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ. ಹೀಗಿದ್ದು ಇದರ ಪಕ್ಕದಲ್ಲೇ ಹೊಸದಾಗಿ ಎರಡು ಸಾವಿರದ ಇನ್ನೂರಕ್ಕೂ ಹೆಚ್ಚು ಆಶ್ರಯ ಮನೆಗಳ ನಿರ್ಮಾಣ ಕಾರ್ಯ ನಡೀತಾ ಇದೆ. ಎಲ್ಲ ಮನೆಗಳು ಹಂಚಿಕೆ ಆದರೆ ಇಲ್ಲಿನ ಜನಸಂಖ್ಯೆ ಸುಮಾರು ಹತ್ತು ಸಾವಿರ ದಾಟಲಿದೆ. ಶಾಲಾ ಕಾಲೇಜು, ಆಸ್ಪತ್ರೆ ಸೇರಿದಂತೆ ಇತರ ಮೂಲ ಸೌಕರ್ಯಗಳಿಲ್ಲದೆ ಜನವಾಸ ಹೆಚ್ಚಾದರೆ ಭಾರಿ ಸಮಸ್ಯೆಗಳು ಉದ್ಭವಿಸುವುದು ಕಟ್ಟಿಟ್ಟ ಬುತ್ತಿ.
ಚಿರತೆ ಚಿರತೆಗಳು ಎಲ್ಲ ಬರುತ್ತೆ. ಇಲ್ಲಿರೋ ಸಿಚುವೇಶನ್ಗಳು ಚೆನ್ನಾಗಿಲ್ಲ, ಏನು ಚೆನ್ನಾಗಿಲ್ಲ. ಮನೇಲಿ ನೀರು ಬರಲ್ಲ, ಇಲ್ಲಿಂದ ಹೊತ್ಕೊಂಡ್ ಹೋಗ್ಬೇಕು ಮೂರನೇ ಫ್ಲೋರ್ ಗಂಟ. ಎಷ್ಟ್ ನೀರಂತ ಹೊತ್ಕೊಳ್ಳೋದು ಸರ್ ನಾವು? ಹ್ಮ್ ಮೋರಿಗಳು ನೋಡಿ ಎಷ್ಟು ಗಲೀಜಾಗಿದೆ, ಇಲ್ಲಿ ಎಷ್ಟು ಗಲೀಜ, ಏನು ಸೌಲಭ್ಯ ಇಲ್ಲ ನಮ್ಗಿಲ್ಲಿ.
ನಮಗೆ ರೋಡ್ ವಸತಿ ಇಲ್ಲ, ಬಸ್ ವಸತಿ ಇಲ್ಲ, ಹಾಸ್ಪಿಟ್ಲ್ ವಸತಿ ಇಲ್ಲ. ನಮ್ಗೆ ಏನಾರು ಹೊಟ್ಟೆ ನೋವು ಅಂದರೆ ಹಾಸ್ಪಿಟ್ಲ್ ಹತ್ರ ಇಲ್ಲ, ಆಟೋಗಳು ಹತ್ರ ಇಲ್ಲ, ಆಟೋ ವಸತಿ ಇಲ್ಲ. ಇನ್ನೊಂದು ವಿಷಯ, ಕೆಲಸಕ್ಕೆ ನಾವು ಹೋಗೋ ಬರೋಕ್ಕೆ ದೂರ. ಮತ್ತು ನೀರು ನೀರು ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ ಸರ್. ಕರೆಂಟ್ ಐತೆ, ಯಾವಾಗ ಹೋಯ್ತದ ಬರಲ್ಲ, ನೈಟೆಲ್ಲ ಬರಲ್ಲ. ಸೊಳ್ಳೆಗಳ ಕಾಟ, ನರಿಗಳ ಕಾಟ, ಚಿರತೆಗಳ ಕಾಟ ತುಂಬ ಕಷ್ಟ ಸರ್.
ಇನ್ನೂರ ಎಪ್ಪತ್ನಾಲ್ಕು ಮನೆಗಳಿಗೆ ಮೂಲಭೂತ ಸೌಕರ್ಯ ಇಲ್ಲ, ಶಾಲೆ ಇಲ್ಲ, ಕುಡಿಯೋ ನೀರಿನ ಶುದ್ಧ ಕುಡಿಯೋ ನೀರಿನ ಘಟಕ ಇಲ್ಲ, ಹಾಗೂ ಬಸ್ ಫೆಸಿಲಿಟಿ ಇಲ್ಲ, ಹಾಗೂ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರ ಇಲ್ಲ. ಅದ್ರ ಪಕ್ಕದಲ್ಲೇ ಕೂಡ ಎರಡ್ ಸಾವಿರದ ಇನ್ನೂರ ಎಪ್ಪತ್ತಾರು ಮನೆಗಳನ್ನ ನಿರ್ಮಾಣ ಮಾಡ್ತಿರ್ತಕ್ಕಂಥದ್ದು ಆಶ್ರಯ ಯೋಜನೆ ಮನೆ. ಈ ಐನೂರು ಮನೆಗಳಿಗೆ ಏನ್ ವ್ಯವಸ್ಥೆಯನ್ನ ಕೊಟ್ಟಿಲ್ವೋ ಅದೇ ರೀತಿನಲ್ಲಿ ಇಲ್ಲೂ ಕೂಡ ಯಾವುದೇ ವ್ಯವಸ್ಥೆಯನ್ನ ಕೊಡೋ ಕೊಡದಲ್ಲೇ ಈ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನ ಕಾಣಿ ತೋರಿ ಈ ಮನೆಗಳ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಒಳ್ಳೆ ಕುಗ್ರಾಮ ಆಗ್ತಕ್ಕಂಥ ಕೆಲಸಗಳನ್ನಾಗುತ್ತೆ. ಮೈಸೂರು ನಗರೀಕರಣ ಆದ್ರೂ ಕೂಡ ನಗರದ ಪಕ್ಕದಲ್ಲಿರ್ತಕ್ಕಂಥ ಒಂದು ಬಡಾವಣೆಯಲ್ಲಿ ಈ ಮಟ್ಟಕ್ಕೆ ಕೆಲಸ ಆಗ್ತಿರ್ತಕ್ಕಂಥದ್ದು ನೋಡಿದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ ಅಂತ ಹೇಳೋದಕ್ಕೆ ನಾನಾದ್ರೂ ಬಯಸ್ತೀನಿ. ಇದನ್ನ ಅಧಿಕಾರಿಗಳು ಎಚ್ಚೆತ್ತು ಶಾಲೆ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕ, ಬಸ್ ವ್ಯವಸ್ಥೆ ಎಲ್ಲದನ್ನು ಮಾಡಿ, ಪ್ರಾಥಮಿಕ ಚಿಕಿತ್ಸಾ ಕೇಂದ್ರವನ್ನು ಮಾಡಿ ಅದು ಅದಕ್ಕಿಂತ ಮುಖ್ಯವಾಗಿ ಶಾಲೆ ಕಾಲೇಜುಗಳು ತೆರೆಯುವಂಥ ಕೆಲಸಗಳನ್ನ ಮಾಡಬೇಕು ಅಂತ ನಾನು ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಬೇಕು, ಬೇಕೇ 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 ಬೇಕು.